ಹೈ ವೋಲ್ಟೇಜ್ ವಿದ್ಯುತ್ ನಿಂದ ಫ್ರಿಡ್ಜ್ ಬ್ಲಾಸ್ಟ್, ಕೆಇಬಿ ಅಧಿಕಾರಿಗಳಿಗೆ ತರಾಟೆ. ಮನೆಯಲ್ಲಿ ಇದ್ದ ಎಲೆಕ್ಟ್ರಾನಿಕ್ ಎಲೆಕ್ಟ್ರಿಕಲ್ ಸಾಮಗ್ರಿಗಳು ಸುಟ್ಟು ಭಸ್ಮ. ಮನೆಯಲ್ಲಿ ಯಾರು ಇಲ್ಲದಿದ್ರಿಂದ ಅದೃಷ್ಟವಶಾತ್ ಯಾವುದೇ ಜೀವಹಾನಿಯಾಗಿಲ್ಲ. ಸಂಡೂರು ಶರೀಫ್ ಸಾಬ್ ಎನ್ನುವರ ಮನೆಯಲ್ಲಿ ನಡೆದ ಘಟನೆ. ಕಂಪ್ಲಿಕೋಟೆ ಪ್ರದೇಶದ ಹದಿಮೂರನೇ ವಾರ್ಡಿನ ಮನೆಯೊಂದರಲ್ಲಿ ಫ್ರಿಡ್ಜ್ ಬ್ಲಾಸ್ಟ್. ಮನೆ ಮುಂದೆ ಇರುವ ಟಿಸಿಯನ್ನ ಸ್ಥಳಾಂತರಿಸಿ ಎಂದು ಹಲವಾರು ಬಾರಿ ಮನವಿ ಸಲ್ಲಿಸಿದ್ರೂ ಕ್ಯಾರೆ ಎಂದಿಲ್ಲ ಕೆಇಬಿ ಅಧಿಕಾರಿಗಳು. ಮನೆಯಲ್ಲಿ ಫ್ರಿಡ್ಜ್ ಬ್ಲಾಸ್ಟ್ಗೆ ಕೆಇಬಿ ಅಧಿಕಾರಿಗಳ ನಿರ್ಲಕ್ಷ್ಯವೇ ಕಾರಣ ಎಂದು ಮನೆಯವರು ಆರೋಪಿಸಿದ್ದಾರೆ. ಇನ್ನು ಘಟನಾ ಸ್ಥಳಕ್ಕೆ ಕೆಇಬಿ ಅಧಿಕಾರಿಗಳು, ಸಿಬ್ಬಂದಿಗಳು ಭೇಟಿ ಕೊಟ್ಟಿದ್ದಾರೆ. ತನಿಖೆ ಮಾಡಿ ಪರಿಹಾರ ಒದಗಿಸುವ ಕೆಲಸ ಮಾಡ್ತೀವಿ ಎಂದು ಭರವಸೆ ಕೊಟ್ಟಿದ್ದಾರೆ.
ನೋಡ್ಕೊಂಡು ಹೋಗ್ಬೇಕು ಸರ್.
ಮಾಡಿದ್ರು ಜಗನ್.
ಎಲ್ಲಿ ನೋಡಿದ್ರಿ ಜಗೆ?
ಒಂದ್ ನಿಮಿಷ ಕೇಳಿಲ್ಲ, ಒಂದ್ ನಿಮಿಷ ಹೇಳ್ತೀನಿ ನಾನು ಕೇಳಿಲ್ಲ.
ಜಗೆ ಎಲ್ಲಿ ನೋಡಿದ್ರಿ? ಹಾ, ಬನ್ನಿ.
ಇದು ಆಯ್ತು ಆಯ್ತು.
ಇವಾಗ ಬೀಗ ಹಾಕ್ತೀನಿ ನಾನು ಬಂದು ನಾನು ಬಂದ. ಏ ಇಲ್ಲ ಅಣ್ಣ, ಇವ್ರಿಗೆ ಎಷ್ಟು ಸಲ ಹೇಳ್ಬೇಕು?
ಅಲ್ಲ ಅಲ್ಲಲ್ಲ ಅಲ್ಲಲ್ಲ ಅಲ್ಲ, ಒಂದ್ ನಿಮಿಷ ಹೇಳ್ತೀನಿ. ಅಲ್ಲಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ. ಅಲ್ಲಲ್ಲ, ಕೇಳ್ರಿ.
ಆಯ್ತು ಆಯ್ತು ಬಿಡು, ಆಯ್ತು ಬಿಡು.
ಅಲ್ಲಲ್ಲ ಅಲ್ಲಲ್ಲ, ಒಂದ್ ನಿಮಿಷ ಕೇಳ್ರಿ.
ಇವಾಗ
ಅಲ್ಲಲ್ಲ, ಈಗ ಆಲ್ರೆಡಿ ಎಸ್ಟಿಮೇಟ್ ಸಬ್ಮಿಟ್ ಮಾಡಿದ್ವಿ ವರ್ಕ್ ಬರುತ್ತೆ.
ಅಲ್ಲ ಸರ್, ಎಸ್ಟಿಮೇಟ್ ಇವಾಗ ನೀವು ಹಾಕಿದ್ರಾ?
ಕೇಳ್ಬೇಕಾದ್ರೆ
ಇಲ್ಲ ಅಣ್ಣ, ಅವರೇ ಮಾತಾಡ್ಬೇಕು ಇವಾಗ.
ಅಲ್ಲಲ್ಲ ಅಲ್ಲ, ಹೌದು, ಅದಕ್ಕೆ ಮಾತಾಡ್ತಾ ಇದ್ದೀನಿ.
ಹಾ, ಮಾತಾಡ್ಲಿ.
ಕೇಳಪ್ಪ, ಕೇಳಿ ಹೇಳ್ತೀನಿ, ಕೇಳ್ರಿ ಇದು ಓಕೆನಾ?
ಹಾ, ಮಾತಾಡ್ಲಿ, ಹೇಳ ಮಾತಾಡ್ರಿ.
ಆಮೇಲೆ ಈಗ ಯಾವ್ದು ಯಾವ್ದು ಕಾರಣಕ್ಕೂ ಇದಾಗ್ಬಿಟ್ಟು
ಎಷ್ಟು? ಒಂದು ಅರ್ಧ ಗಂಟೆ ಆಯ್ತು, ಅರ್ಧ ಗಂಟೆ ತಾಸು ಆಯ್ತು.
ಆಯ್ತು, ಗೊತ್ತಾಯ್ತು. ನಾನು ಅವ್ರ ಸ್ವಲ್ಪ ಮಾತಾಡಿದೆ. ನಮ್ಮಲ್ಲಿ ಯಾವ್ದು ಲೈನ್ ಸ್ಲಿಪ್ ಆಗಿಲ್ಲ, ಯಾವುದೇ ರೀತಿ ಶಾಪಲ್ಲಿ ಯಾವ್ದು ಕಂಪ್ಲೀಟ್ ಇಲ್ಲ. I think ಈಗ ಏನಾರ ಒಂದು ಆಗಿದ್ರೆ, ನ್ಯೂಟ್ರಲ್ ವೈರ್ ಸಂಬಂಧ ಆಗಿದ್ರೆ, ನ್ಯೂಟ್ರಲ್ ವೈಯರು ಲೈಕ್ ಅಥವಾ ಏನಾರ ಬೋರ್ಡ್ ಆಗಿದ್ರೆ ಇದು ಕಂಪ್ಲೀಟ್.
ಇಲ್ಲಿ ಲೈನ್ ಮ್ಯಾನ್ ಇದಾನ, ಲೈನ್ ಮ್ಯಾನ್ ಕೇಳ್ಕರಿ, ಅದು ಏನೇನ್ ಮಾಡ್ತಾನ ಕೇಳ್ರಿ.
ಒಂದು ನಿಮಿಷ
ತಡೆ
ಯಾವಾಗ ಯಾವಾಗ ಟ್ರಿಪ್ ಆಗ್ತೈತೆ, ಯಾವಾಗ ಯಾವಾಗಿಲ್ಲ ಅಂತೇಳಿ.
ಒಂದು ಒಂದು ನಿಮಿಷ, ಒಂದು ನಿಮಿಷ ಹೇಳ್ತೀನಿ ಕೇಳಲ್ಲ.
ಏಯ್ ಸ್ವಲ್ಪ ತಡಿ ಹೇಳ್ತೆ ಸರ್.
ಅದೀಗ ಈಗ ಅಚಾತುರ್ಯ ಆಗ್ಬಾರ್ದಾಗಿತ್ತು.
ಮೊನ್ನೆಲಿಂದ ಕೇಳ್ರಿ, ಅಲ್ಲಲ್ಲ, ಮೊನ್ನೆಲಿಂದ ಐದ್ ನಿಮಿಷ ಹತ್ತು ನಿಮಿಷಕ್ಕ ಒಂದ್ಸಲ ಬರ್ತಾರ, ಮಾಡ್ತಾರ, ಹೋಗ್ತಾರ. ಅದು ಏನ್ ಸಮಸ್ಯೆ ಸರ್?
ಯಾವುದು
ಸುಧಾ, ನೀನು ವಾರಕ್ಕೆ ಎಷ್ಟು ಸಲ ಬರ್ತೀವಿ ಹೇಳಿ ಇಲ್ಲಿ.
ಅಲ್ಲ, ಇವತ್ತು ಹೇಳ್ತೀನಿ.
ಹಾಂ, ಏಯ್ಟಿ ಏಯ್ಟಿ ಎಷ್ಟು ಸಲ ಬರ್ತೀರಿ ಕೇಳು.
ಇಲ್ಲ, ಇಲ್ಲೆಲ್ಲ ಸರ್
ಇಲ್ಲ, ಗೊತ್ತಾಯ್ತು, ನಿನ್ನೆ
ಫೋನ್ ಮಾಡಿದ್ರೆ ಏ ನಾನ್ ಬರಕಿಲ್ಲ, ನಾನ್ ಬೇರೆಯವ್ರಿಗೆ ಕಳ್ಸ, ಬೇರೆಯವ್ರಿಗೆ ಮಾತಾಡ್ ನೀನ್
ವ್ಯಾಪಾರಸ್ಥರು ಇದಾರೆ ಕೇಳ್ರಿ. ಇಲ್ಲಿ ವ್ಯಾಪಾರಸ್ಥರು ಏನ್ ಮಾಡ್ತಾರ, ಹಾಲಿನ ಪ್ಯಾಕೆಟ್ ಅವು ಇವು ಹಾಕ್ಸ್ಕೊಂಡ್
ಅದೇ ಅದೇ.
ಅಂತೇಳಿ ಹೇಳ್ತಾನ.
ಕರೆಂಟ್ ಸರಿಯಾದ ಟೈಮಿಗೆ ಇಲ್ಲ. ಈ
ಮನೆ ಇರೋದು ಶರೀಫ್ ಸಾಬ್ ಮನೆ ಅಂತೇಳಿ. ಇಲ್ಲಿ ಟ್ರಾನ್ಸ್ಫಾರ್ಮರ್ ಟ್ರಾನ್ಸ್ಫಾರ್ಮರ್ ಇಂದ ಹೈ ವೋಲ್ಟೇಜ್ ಬಂದು ಫ್ರಿಡ್ಜ್, ಮನೆಗೆಲ್ಲ ಇರೋ ಸಾಮಾನೆಲ್ಲ ಸುಟ್ಟೋಗಿದೆ. ಒಂದೂವರೆ ಲಕ್ಷ ಹಾನಿಯಾಗಿದೆ. ಅದಕ್ಕೆ ಕಾರಣ ಬಂದ್ಬಿಟ್ಟು ಕಂಪ್ನಿ ಕೆ ಬಿದವರೇ. ಅವರಿಗೆ ಸಾಕಷ್ಟು ಸಲ ಲೆಟರ್ ಕೊಟ್ಟರೆ ಕೂಡ ಅವ್ರು ಏನು ರೆಸ್ಪಾನ್ಸೇ ಮಾಡಿಲ್ಲ.
ಏನು ಏನಂತ ಕೊಟ್ಟಿದ್ರು ಲೆಟ್ರು?
ಲೆಟರ್ ನಮಗೆ ಟ್ರಾನ್ಸ್ಫರ್ ಇಂದ ತುಂಬಾ ತೊಂದರೆ ಆಗ್ತಾ ಇದೆ, ಮಳೆ ಬಂದ್ರೆ ನಮ್ಮ ಇದು ಕಿಡಿಗಳು ಎಲ್ಲ ಮನೆ ಮನೆ ಒಳಗಡೆ ಬರ್ತಾವ ಅಂತೇಳಿ ಹೇಳಿದ್ರೆ ಕೂಡ ಅವರು ರೆಸ್ಪಾನ್ಸೇ ಮಾಡಿಲ್ಲ. ಎ ಡಬಲ್ ಇ ಸರ್ ಬಂದ್ರು, ಅವರು ಬಂದು ಏ ಇಪ್ಪತ್ತಡಿ ಜೋ ದೂರ ಐತೆ, ಟ್ರಾನ್ಸ್ಫಾರ್ಮರ್ ತೆಗಿಯಕ್ ಬರೋಗಿದ್ದಿಲ್ಲ ಅಂತೇಳಿ ಹೇಳಿದ್ರು ಅವರು. ಇವಾಗ ಮತ್ತೆ ಎ ಸರ್ ಇವಾಗ ಜಸ್ಟ್ ತ ಬಂದು ಒಂದು ಹದಿನೈದು ಇದು ಬಿಲ್ ಮಾಡಿದೀವಿ ನಾವು. ಬಿಲ್ ಮಾಡಿ ಎಸ್ಟಿಮೇಟೆಡ್ ಬಿಲ್ ಮಾಡಿದೀವಿ ನಾವು. ಆದಷ್ಟು ಬೇಗ ಇದು ಮಾಡ್ತೀವಿ, ಟ್ರಾನ್ಸ್ಫಾರ್ಮರ್ ಚೇಂಜ್ ಮಾಡ್ತೀವಿ ಅಂತೇಳಿ ಹೇಳಿದಾರೆ ಅವರು.
ಒಟ್ಟಾರೆಯಾಗಿ ಇದಕ್ಕೆ ಕೆ ಬಿನೇ ನಿರ್ಲಕ್ಷ್ಯ.
ಕೆ ವಿನೇ ನಿರ್ಲಕ್ಷ್ಯ.
ಈಗ ಏನೇನಾಗಿದೆ?
ಎಲ್ಲ ಮನೆ ಎಲ್ಲ ಎಲ್ಲ ಸಾಮಾನುಗಳು ಎಲ್ಲ ವೈರಿಂಗ್ ಎಲ್ಲ ಸುಟ್ಟೋಗಿ, ಫ್ರಿಡ್ಜ್ ಫ್ರಿಡ್ಜ್ ಹೋಗಿದೆ, ಟಿ ವಿ ಫ್ರಿಡ್ಜ್ ಬ್ಲಾಸ್ಟ್ ಆಗಿದೆ, ಟಿ ವಿ ಹೋಗಿದೆ,
ವೈರಿಂಗ್ ಎಲ್ಲ ಸುಟ್ಟೋಗಿದೆ, ಫ್ರಿಜ್ ಹೋಗಿದೆ, ಟಿ ವಿ ಹೋಗಿದೆ.
ಒಟ್ಟು ಎಲ್ಲ ಎಲೆಕ್ಟ್ರಿಕಲ್ ಎಲೆಕ್ಟ್ರಾನಿಕ್ಸ್ ಎಲ್ಲ ಹೋಗಿದೆ.
ಎಲೆಕ್ಟ್ರಿಕಲ್ ಐಟಮ್ ಕೂಡ ಹೋಗಿದೆ, ಎಲ್ಲ ಆ, ದಿನನಿತ್ಯ ಆ, ವಸ್ತುಗಳೆಲ್ಲ ಹೋಗಿದ್ದಾವೆ.
ಈಗ ಫ್ರಿಜ್ ಬ್ಲಾಸ್ಟ್ ಆದಾಗ ಯಾರೂ ಇದ್ದಿಲ್ಲ ಮನೆಗೆ.
ಇಲ್ಲಿ ಅನಾಹುತ ಯಾರು ಇದ್ದಿಲ್ಲ ಸರ್, ಅವರು ಆಸ್ಪತ್ರೆಗೆ ಹೋಗಿದ್ರು. ಆದ ಕಾರಣ ಯಾರು ಇಲ್ಲದಕ್ಕೆ ಏನು ಅನಾಹುತ ಆಗಿಲ್ಲ. ಅದು ಒಂದು ಅನಾಹುತ ಆಗಿದೆ ಸರ್ ಎಲೆಕ್ಟ್ರಿಕಲ್ ಐಟಮ್ಸ್ ಇಂದ.
ಈಗ ಕೆ ಬಿ ಅಧಿಕಾರಿಗಳು ಬಂದಿದ್ರಾ?
ಆ, ಬಂದು ವೀಕ್ಷಣೆ ಮಾಡಿ ಹೋಗಿದ್ದಾರೆ ಸರ್. ಆದಷ್ಟು ಬೇಗ ನಾವು ಇದು ಆ, ಪರಿಹಾರ ಕೊಡಿಸ್ತೀವಿ ಅಂತೇಳಿ ಹೇಳಿದ್ದಾರೆ.